ನಮಸ್ಕಾರ ಎಲ್ರಿಗೂ. ನಾನು ಆಲ್ರೆಡಿ ನಿಮಗೆ ಬ್ಲೌಸ್ ಕಟ್ಟಿಂಗ್ದು ಮತ್ತು ಸ್ಲೀವ್ಸ್ದು ಲೈನಿಂಗು ವಿತ್ ಮೇನ್ ಫ್ಯಾಬ್ರಿಕ್ಕು ಹೆಂಗೆ ಜೋಡಿಸ್ಬೇಕು ಅಂತ ಹೋದ ವಿಡಿಯೋದಲ್ಲಿ ಹೇಳೀನಿ. ಇವಾಗ ಮುಂಭಾಗ ಜೋಡಿಸ್ಬೇಕಿತ್ತು, ಮುಂಭಾಗ ಜೋಡ್ಸಾತೀನಿ. ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಸೇರಿಸಿ ಇವಾಗ ಮುಂಭಾಗ ಜೋಡ್ಸಾತೀನಿ. ಏನಿಲ್ಲ, ಆ ರೀತಿ ನೀವು ಗುಂಡು ಪಿನ್ನನ್ನು ಹಾಕೊಂಡ್ಬಿಟ್ರೆ ಯಾವುದೇ ರೀತಿ ಬಟ್ಟೆ ಸರಿದಾಡಲ್ಲ. ಪರ್ಫೆಕ್ಟ್ ಟೈಲರ್ ಇರೋರು ಹಾಗೆ ಅದ್ರ ಮೇ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಇಟ್ಟು ಹೊಲಿತಾರ. ನಾವು ಟೈಲರ್ ಅಲ್ಲಲ್ಲ, ಹಾಗಾಗಿ ಅದು ಬಟ್ಟೆ ಸರಿದಾಡಬಾರ್ದು ಅನ್ನೋಕ್ಕೋಸ್ಕರ ನಾನೇನು ಮಾಡ್ತೀನಿ, ಅಲ್ಲೆಲ್ಲಲ್ಲೇ ಒಂದೊಂದು ಗುಂಡು ಪಿನ್ ಹಾಕೋತೀನಿ. ಅಂದರೆ ಇನ್ನೂ ಜಾಸ್ತಿನೇ ಹಾಕೋತೀನಿ ಅಂತ ಹೇಳ್ಬೋದು, ಯಾಕಂದ್ರೆ ಅದು ಸುಮ್ಮನೆ ಫ್ಯಾಬ್ರಿಕ್ ಸರಿದಾಡಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಏನಿಲ್ಲ, ಅದು ಲೈನಿಂಗ್ ಕಟ್ ಮಾಡಿದ್ನಲ್ಲ ಅದ್ರ ಮೇಲೆ ಅದನ್ನಿಟ್ಟು ಒಂದು ರಫ್ ಹೊಲಿಗೆ ಹಾಕ್ಕೊಳತ್ತೀನಿ ಅಷ್ಟೇ. ಮತ್ತು ಇನ್ನೊಂದು, ನಂದು ಅದು ಡಾಟ್ ಬಂದು ಒಂದೇ ಡಾಟ್ ಬ್ಲೌಸ್ ಐತೆ. ಆಲ್ಮೋಸ್ಟ್ ಮೂರು ನಾಲ್ಕು ಡಾಟ್ ಇರೋದಿರುತ್ತೆ, ನಂದು ಏನು ಗೊತ್ತಿಲ್ಲ. ಒಟ್ಟಾರೆ ನಾನು ಏನು ನಾನು ಹೊಲಿಗೆ ಬಿಚ್ಚಿಟ್ಕೊಂಡೀನಿ ಆ ಬ್ಲೌಸ್ ಒಳಗೆ ಒಂದೇ ಡಾಟ್ ಇತ್ತು, ಹಾಗಾಗಿ ನಾನು ಒಂದೇ ಡಾಟಿಂದ ಮಾರ್ಕ್ ಮಾಡ್ಕೊಂಡೀನಿ. ಇನ್ನೊಂದು, ಯಾರೆಲ್ಲ ಬ್ಲೌಸ್ ಕಟ್ ಮಾಡ್ತೀರಿ ಹಳೀದು ವೇಸ್ಟ್ ಬಟ್ಟೆಯಿಂದ ಅಂತ ಮಾಡೋಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಇವಾಗ ಹಳೆ ಬಟ್ಟೆ ಅಂದಾಗ ಸ್ವಲ್ಪ ಇಂಟ್ರೆಸ್ಟು ಕಡಿಮೆ ಇರುತ್ತೆ ಹೊಲಿಯೋಕೆ. ಸ್ವಲ್ಪ ಹೊಸ ಬಟ್ಟೆ ಅಂದಾಗ ಅದು ವೇಸ್ಟ್ ಆಗುತ್ತೆ ಅನ್ನೋಕ್ಕೋಸ್ಕರ ಕೇರ್ಫುಲ್ಲಾಗಿ ಹೊಲಿತಿರ್ತೈತಿ. ಹಾಗಾಗಿ ನೀಟಾಗಿ ಹೊಸದೇ ತೊಗೊಂಡು ಒಂದು ಸಲ ಟ್ರೈ ಮಾಡಿರಿ. ಹೆಂಗೂ ಕಟ್ ಮಾಡೋ ವಿಡಿಯೋ ನಾನು ಶೇರ್ ಮಾಡೀನಿ. ಇವಾಗ ಹಿಮ್ ಸ್ಲೀವ್ಸಿಂದು ಶೇರ್ ಮಾಡೀನಿ, ಇವಾಗ ಮುಂಭಾಗಿಂದ ಮಾತ್ರ ಶೇರ್ ಮಾಡಬೇಕಿತ್ತು. ಅಂದ್ರೆ ಅದು ವೆಲ್ವೆಟ್ ಬಟ್ಟೆ ಇದ್ದಿದ್ದಕ್ಕೆ ಫಾಸ್ಟಾಗಿ ಹೋಗೋಲ್ದಾಗಿತ್ತು. ನಾನು one hour one hour two ಅವರಲ್ಲಿ ಬ್ಲೌಸ್ ಮುಗ್ದಂಗಾಯಿತು. ಅದ್ರ ಎರಡು ದಿನ ಸೇರಿ ನಾನು ಬ್ಲೌಸ್ ಸ್ಟಿಚ್ ಮಾಡೀನಿ. ಯಾಕಂದ್ರೆ ಒಂದಿನ ಎರಡು ಮುಂಭಾಗ ಸ್ಲೀವ್ಸ್ ಅಷ್ಟೇ ಮಾಡಿದ್ದು, ನೆಕ್ಸ್ಟ್ ಡೇ ಹಿಂಭಾಗ ಅಟ್ಯಾಚ್ ಮಾಡೋದು, ಎರಡು ಸೇರಿ ಮಾಡಿದೆ. ಯಾಕಂದರೆ ಇವಾಗ ಹೊಸ ಬಟ್ಟೆಯಿಂದ ಅಂದಾಗ ಏನಾಗುತ್ತೆ, ಫ್ಯಾಬ್ರಿಕ್ಕು ನೀಟಾಗಿರುತ್ತೆ. ಇನ್ನೊಂದು ಸ್ವಲ್ಪ ಕಾಟನ್ ಥರ ಇರೋ ಬಟ್ಟೆಯಿಂದ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ನೀಟಾಗಿ ಪ್ರಾಕ್ಟೀಸ್ ಆಗುತ್ತೆ. ಮತ್ತು ನೀಟಾಗಿ ಹೊಲಿಗೆಗಳು ಬಿದ್ದಿರ್ತಾವೆ. ಅವಾಗ ನಾವು ಕಟ್ ಮಾಡಿರೋದು ನೀಟಾಗಿ ಇಟ್ಟು ಕಟ್ ಮಾಡ್ಕೊಂಡ್ವಿ ಅಂದ್ರೆ ಅವಾಗ ಏನಾಗುತ್ತಂದ್ರೆ ನೀಟಾಗಿ ಹೊಲಿಗೆಗಳು ಬಿತ್ತು ಅಂದ್ರೆ ಅದು ನಮಗೂ ಒಂಥರ ಖುಷಿ ಅನಿಸುತ್ತೆ, ನೀಟಾಗಿ ಹೊಲ್ದೀನಿ ಅಂಥೇಳಿ.
ಈಗ ನಾನು ಅದು ಹೊಲಿಗೆ ಹಾಕೊಂಡಿಂದ ಹೆಚ್ಚಳತಿ ಬಟ್ಟೆ ಇರೋದೆಲ್ಲ ಅವಾಗ ಅವಾಗ ಕಟ್ ಮಾಡ್ಕೊಂಬಿಡ್ರಿ, ಅಂದ್ರೆ ನೀಟಾಗಿ ಬಂದೈತಿ ಅನ್ನೋದು ಗೊತ್ತಾದಂಗೆ ಆಗತ್ತೆ. ಅಂದ್ರೆ ಅವಾಗ ಜಾಯಿಂಟ್ ಮಾಡೋ ಮುಂದೆ ಜಾಸ್ತಿ ವೇಸ್ಟ್ ಬಟ್ಟೆ ಇರಂಗಿಲ್ಲ ಅಂತ ಹೇಳ್ಬೋದು ಅಷ್ಟೆ. ಆದ್ರೇನು ಪರ್ಫೆಕ್ಟ್ ಟೈಲರ್ ಇರೋರು ನೀಟಾಗ ಎಷ್ಟು ಬಟ್ಟೆ ಇರುತ್ತೋ ಅಷ್ಟೇ ಬಟ್ಟೆಯಿಂದ ಅವರು ಕಟ್ ಮಾಡಿಕೊಂಡು ಹೊಲಿತಾರೆ. ನಾವು ಹಿಂಗಿಟ್ ಇದು ಆಲ್ರೆಡಿ ಕಟ್ ಮಾಡಿರೋ ಬ್ಲೌಸಿಂದ ಇಟ್ಟು ಕಟ್ ಮಾಡಿರ್ತೀನಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಬಟ್ಟೆ ಸಾಲಿ ಅನ್ನೋಕ್ಕೋಸ್ಕರ ಎಲ್ಲ ಕಡೆನೂ ಎಲ್ಲ ಪಾರ್ಟ್ಸು ಅಟ್ಯಾಚ್ ಮಾಡಿ ಕಟ್ ಮಾಡ್ಕೊತಿರ್ತೀನಿ. ಇವಾಗ ನಾನು ಒಂದೇ ಡಾಚ್ ಇರುತ್ತ ಅಂತ ಹೇಳಿದ್ನಲ್ಲ, ಆ ಡಾಟ್ ಏನೈತಿ ಇವಾಗ ನಾನು ಹೊಲ್ಕೊಳತ್ತೀನಿ. ಏನಿಲ್ಲ, ಅದು ಶೋಲ್ಡ್ರ್ ಇರುತ್ತಲ್ಲ, ಅದನ್ನು ಎರಡೂ ಕಡೆ ನೀಟಾಗಿ ಹಿಡ್ಕೊಂಡು ಈ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಹಿಡ್ಕೊಂಡು ಹೊಲಿದ್ರೆ ಮುಗೀತದು ಒಂದೇ ಡಾಟು. ಒಂದು ಲೆಕ್ಕಕ್ಕೆ ನನಗದು ಈಸಿನೇ ಅನ್ನಿಸ್ಬೋದು. ಈ ಮೂರು ಡಾಟು ನಾಲ್ಕು ಡಾಟ್ ಹಾಕೋಕ್ಕಿಂತ ಇದು ಒಂದೇ ಹಾಕೋದ್ರಿಂದ ಬೇಗ ಮುಗ್ದಂಗೆ ಆಗುತ್ತೆ ಬ್ಲೌಸು. ಒಂದೆರಡು ಸಲ ಪ್ರಯತ್ನ ಪಟ್ಟರೆ ಮೂರನೇ ಸಲ ಆರಾಮ್ಸೆಯಾಗಿ ಏನಿದು
ಸರ್, ಯಾರೋ ಹುಡುಕ್ತಿರೋ
ಅಳತೆಗೇನು ಇಟ್ಕೊಂಡಿದ್ವಲ್ಲ ಆ ಬ್ಲೌಸ್ ಇರದೇನು ನಾವು ಬ್ಲೌಸ್ನ ಕಟ್ ಮಾಡ್ಕೋಬೋದು.
ನೀವೇನಿಲ್ಲಿ?
ಈಗ ನಾನು ಬ್ಯಾಕ್ ಡಿಸೈನು ನನಗೆ ಹೆಂಗೆ ಇಷ್ಟ ಬರುತ್ತೆ ಆ ರೀತಿನೇ ನಾನು ಕಟ್ ಮಾಡ್ಕೋತೀನಿ.
ಆಕ್ಚುಲಿ ಈ ಕಡೆ ಎಲ್ಲೋ ಓಡೋಗಿದೆ ನೋಡಿದ್ರ? ಹಾಂ ಸರ್, ಯಾರೋ ತುಂಬಾ ಗಡಿಬಿಡಿಯಲ್ಲಿ ಓಡೋಗ್ತಿದ್ದ.
ಅದರ ಮುಂಭಾಗ ಸ್ಲೀವ್ಸು ಅದೆಲ್ಲ ಸೇಮ್ ಅದೇ ಮೆಜರ್ಮೆಂಟಿಂದನೇ ಕಟ್ ಮಾಡ್ತೀನಿ ನೋಡಿರಿ.
ಡಿಕ್ಕಿ ಒಳಗೆ ಹೊಡ್ಕೊಂಡೋದ. ಡಿಕ್ಕಿ ಹೊಡೆದ?
ಎಷ್ಟು ನೀಟಾಗಿ ಫಿನಿಶಿಂಗು ಎಲ್ಲ ಬಂದೈತಿ.
ಅವನು ಹೇಗಿದ್ದ ಅಂತ ನೋಡಿದ್ರ? ಯಾವ ಬಟ್ಟೆ ಹಾಕಿದ್ದ? ಇಲ್ಲ ಸರ್, ಆ ಅರ್ಜೆಂಟಲ್ಲಿ ಅವನ್ನ ಗಮನಿಸ್ಲಿಲ್ಲ ಸರ್.
ಅಂದರೆ ಹೆಚ್ಚಳತಿ ಹೆಚ್ಚಳತಿ ಇರೋ ಬಟ್ಟೆನ ಅವಾಗ ಅವಾಗ ನಾವು ಕಟ್ ಮಾಡ್ಕೊಂಡ್ವಿ ಅಂದ್ರೆ ಗುಂಜು ಬರಂಗಿಲ್ಲ ಅನ್ನೋದು ಒಂದೇ ಉದ್ದೇಶಕ್ಕೋಸ್ಕರ.
ಅಂದ್ರೆ ಮುಖಕ್ಕೆ.
ಈಗ ಈ ಕೆಳಗಿಂದ ಏನಂದ್ರೆ ಇದು ಕ್ರಾಸ್ ಬೆಲ್ಟು ಜೋಡಿಸ್ಬೇಕಾಗತ್ತೆ. ಇದು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ.
ಮಸಾಲೆ ದೋಸೆ, ಚೀಸ್ ದೋಸೆ, ಬಟರ್ ದೋಸೆ, ರವಾ ದೋಸೆ, ರವಾ ಮೈಸೂರು ಮಸಾಲೆ ದೋಸೆ, ಮೆಕ್ಸಿಕನ್ ದೋಸೆ, ಪೊಡಿ ಇಡ್ಲಿ, ರಾಗಿ ಇಡ್ಲಿ, ಓಟ್ಸ್ ಇಡ್ಲಿ, ಅಪ್ಪಂ, ಉತ್ತಪ್ಪಂ, ಪೊಂಗಲ್, ಬಿಸಿಬೇಳೆಬಾತ್, ಖಾರ ಬಾತ್, ಕರ್ಡ್ ಬಾತ್, ರಸಂ ಬಾತ್ ಎಲ್ಲ ಮುಗ್ದೋಯ್ತು.
ಲೈನಿಂಗ್ ಬಟ್ಟೆನ ಉಲ್ಟಾ ಇಡಬೇಕು, ಇದು ಲೈನಿಂಗ್ ಬಟ್ಟೆನ ಕೆಳಗಿಡಬೇಕು, ಮೇನ್ ಫ್ಯಾಬ್ರಿಕ್ ಬಟ್ಟೆ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಬೇಕು ಅಷ್ಟೇ. ಅಷ್ಟು ಮಾಡಿದ್ರೆ ಅದು ನೀಟಾಗೇ ಬರುತ್ತೆ. ಇವಾಗ ನಾನು ಪಿಂಕ್ ಇರೋದು ಉಲ್ಟಾ ಇಟ್ಟಿದ್ದು ನೋಡ್ರಿ, ಅಷ್ಟು ನೀ ಉಲ್ಟಾ ಇಟ್ಟು ಹೊಲಿದ್ರ ಅದು ಒಂದು ಕೆಲಸ ಕಡಿಮೆ.
ಲೈಫ್ನ ಗೇಮ್ ಗೆಲ್ಲೋದು ಟಫ್. ಅದಕ್ಕಾಗಿ ವಿನ್ಸೋನಲ್ಲಿ ಹಂಡ್ರೆಡ್ ಪ್ಲಸ್ ಗೇಮ್ಸ್. ವಿನ್ಸೋ, ತಿಂಡಿ ಗೆದ್ದಂತೆ ಇಂಡಿಯಾ.
ಬ್ಲೌಸಲ್ಲಿ ಇದೇ ಒಂದೇ ಕನ್ಫ್ಯೂಸ್ ಆಗ್ಬೋದು ಯಾರಿಗೇ ಆದ್ರೂ. ಯಾಕಂದ್ರೆ ಈಗ ಅದನ್ನು ನಾವು ಈ ಕಡೆಯಿಂದ ಇಟ್ಟು ಹೊಲಿದ್ವಿ ಅಂದ್ರೆ ಉಲ್ಟಾ ಆಗುತ್ತದು. ಸೀದಾ ಇಟ್ಟು ಹೊಲಿದ್ವಿ ಅಂದ್ರೆ ಬ್ಲೌಸು ಉಲ್ಟಾ ಮಾಡಿದಾಗ ಸೀದಾ ಆಗಂಗಿಲ್ಲ. ಅದಕ್ಕಾಗಿ ಅದನ್ನು ಉಲ್ಟಾ ಇಟ್ಟರೆ ನಾವು ಇವಾಗ ಬ್ಲೌಸ್ ಹೊಲಿಸ್ಕೋತೀವಲ್ಲ ಆವಾಗ ಸೀದಾ ಆಗಿ ಬರುತ್ತೆ.
ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ, ಆದ್ರೆ ಒಳಗೆ ಕುಂತಿರೋ ನಮ್ಮ ಯಜಮಾನಿ ಒಳಗೆ ಕುಂತಂದೆ ಕೋಪ ಇಲ್ದೆ.
ಈಗ ನಾನು ಅದು ವೆಲ್ವೆಟ್ ಬಟ್ಟೆ ಐತೆ, ಇನ್ನು ಸ್ವಲ್ಪ ಜರಿತೈತಿ ಅನ್ನೋಕ್ಕೋಸ್ಕರ ಎರಡೆರಡು ಹೊಲಿಗೆ ಹಾಕ್ಕೊಳತ್ತಿದ್ದೆ, ಯಾಕಂದ್ರೆ ಆಮೇಲೆ ಪಿಸಿಬಾರ್ದು ಅನ್ನೋಕ್ಕೋಸ್ಕರ ಅಷ್ಟೇ.
You know why? Water proofing ಮಾಡ್ಬೇಕು.
ಇನ್ನೊಂದು ನಮ್ಮ ಬ್ಲೌಸ್ ನಾವೇ ಹೊಲ್ಕೊಳ್ಳೋದ್ರಿಂದ ಒಂಥರ ಏನೋ ಖುಷಿ. ಇನ್ನೊಂದು ಎಷ್ಟೇ ಅರ್ಜೆಂಟ್ ಇದ್ದರೂ ಕಟ್ ಮಾಡೋದೇನು ಲೇಟ್ ಆಗಂಗಿಲ್ಲ, ಯಾಕಂದ್ರೆ ನಾವೇನು ಅಳತೆ ಗಿಳತೆ ತೊಗೊಳಲ್ಲ, ಒಂದು ಐದು ಹತ್ತು ನಿಮಿಷನಾಗ ಕಟ್ ಮಾಡ್ಬೋದು. ಹೊಲಿಯೋದಂದರೆ ಒನ್ ಅವರಲ್ಲಿ. ಏನೋ ಎಮರ್ಜೆನ್ಸಿ ಇತ್ತು ಅಂದ್ರೆ ನಮ್ಮ ಬ್ಲೌಸ್ ನಾವೇ ಹೊಲ್ಕೋಬೋದು ಅನ್ನೋಕ್ಕೋಸ್ಕರ ಈ ರೀತಿ ಒಂದು ಟ್ರೈ ಮಾಡಿದ್ದು. ಆದ್ರೆ ಅದೇ ರೀತಿ ನನಗೆ ಪರ್ಫೆಕ್ಟಾಗಿಯೇ ಬಂತು. ನೀವು ಒಂದು ಸಲ ಅದನ್ನು ಟ್ರೈ ಮಾಡಿರಿ. ಇವಾಗ ಅಲ್ಲೇನು ನಾನು ಫೋಲ್ಡ್ ಮಾಡತ್ತೀನಲ್ಲ, ಈ ಬಟ್ಟೆನ ನೀಟಾಗಿ ಈ ಕಡೆ ಫೋಲ್ಡ್ ಮಾಡಿ ಹೊಲಿದ್ರೆ ಈ ಥರ ಪಾಕೆಟ್ ಆಗುತ್ತದು. ಪಾಕೆಟ್ ಒಳಗೆ ಅದು ಬ್ಲೌಸು ಸುತ್ತಿ ಹಾಕಬೇಕಷ್ಟೇ. ಅಷ್ಟು ಹಾಕಿದ ನೀಟಾಗಿ ಹೊಲಿಗೆ ಹಾಕೋಬೇಕು. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಒಂದು ಬ್ಲೌಸಿಗೆ ಇದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಗ್ರಿಪ್ಪಾಗಿ ಸಿಗೋಕ್ಕೂ ಮತ್ತು ಮೇಲೆ ಹೋಗ್ತಿರ್ತಾವು ಅಂತಾರೆ ನೋಡು, ಆ ರೀತಿ ಆಗಬಾರ್ದು ಅಂದ್ರೆ ಇದನ್ನೊಂದು ನಾವು ನೀಟಾಗಿ ಹೊಲಿಬೇಕಾಗತ್ತೆ. ಕಟ್ ಮಾಡೋದೇನು ಈಸಿ ಮೆಥಡೇ ಐತಿ, ಕಟ್ ಮಾಡೋದೇನು ಪ್ರಾಬ್ಲಮ್ ಇಲ್ಲ. ಹೊಲಿಯೋದು ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಒಬ್ರದೇ ನೋಡ್ರಿ, ಯಾಕಂದ್ರೆ ಇವಾಗ ಇಬ್ಬರು ಅಂದಾಗ ಇಬ್ರದ್ದು ಕನ್ಫ್ಯೂಸ್ ಆಕಿರ್ತೈತಿ. ಯಾರ್ದಾದ್ರೂ ನೋಡ್ರಿ, ಒಬ್ರದೇ ಒಂದು ಬ್ಲೌಸು ಫಿನಿಶ್ ಆಗುತ್ತನ ನೋಡ್ಕೊಳ್ರಿ. ಇವಾಗ ಈ ಕಡೆ ಓಪನ್ ಇರುತ್ತಲ್ಲ, ಆ ಕಡೆಯಿಂದ ನಾವು ಬ್ಲೌಸ್ ತೆಗೆದ್ವಿ ಅಂದ್ರೆ ನಮ್ಮ ಬ್ಲೌಸು ನೀಟಾಗಿ ಹೊರಗೆ ಬರುತ್ತೆ ನೋಡ್ರಿ. ಅವಾಗಲೇ ಅಲ್ಲೇ ಉಲ್ಟಾ ಇಟ್ಟಿದ್ದಕ್ಕೋಸ್ಕರ ಇಲ್ಲಿ ಸೀದಾ ಬಂದಂಗಾಯ್ತು ಅಷ್ಟೇ.
ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ ಒಣಗದೆ ಎರಡನ್ನೂ ನೆವರ್ ಮಿಕ್ಸ್
ಈಗ ನಾನು ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಕೇವಲ ಇಪ್ಪತ್ತು ರೂಪಾಯಿಯಲ್ಲಿ.
ಹಾಕ್ಕೊಂಡು ಆಮೇಲೆ ಇದು ಏನಂದ್ರೆ ಉಕ್ಕು ಪಟ್ಟಿ, ಉಕ್ಕು ಪಟ್ಟಿ ಹಚ್ಚಬೇಕಿತ್ತು. ಅಲ್ಲಿಗಲ್ಲಿ ಫೋಲ್ಡ್ ಮಾಡಿ ಉಕ್ಕು ಪಟ್ಟಿ ಒಳಮೈ ಆಗುತ್ತೆ, ಕಾಜಿ ಪಟ್ಟಿ ಬಂದು ಉಕ್ಕು ಹಾಕು ಮಣಿ ಏನಿರುತ್ತಲ್ಲ ಅದು ಹೊರಮೈ ಹಾಕೋಬೇಕು ಅಷ್ಟೇ. ಅದು ಏನು ಕನ್ಫ್ಯೂಸ್ ಇಲ್ಲ. ಉಳ್ದಿರೋ ಎಲ್ಲ ನೀಟಾಗಿನೇ ಬರೀ ಜೋಡಿಸ್ಕೊತ ಹೋಗೋದು ಅಷ್ಟೇ. ಇವಾಗ ನಾನು ಉಕ್ಕಿನ ಮಣಿ ಮಾಡ್ಕೋತಾ ಇದ್ದೀನಿ. ಅದೇ ಬಟ್ಟೆಯಿಂದನೇ ಮಾಡ್ಕೋಬೇಕು, ಯಾಕಂದ್ರೆ ಅದು ಉಕ್ಕಿನ ಮಣಿ ಮೇಲ್ಭಾಗ ಬರುತ್ತೆ ನಮಗೆ. ಹಾಗಾಗಿ ಅದೇ ಯಾವ ಬ್ಲೌಸಿಂದ ಬಟ್ಟೆ ಇರುತ್ತೆ ಅದೇ ಬಟ್ಟೆಯಿಂದನೇ ನೀಟಾಗಿ ಜೋಡಿಸ್ಕೋಬೇಕು.
ಸರ್, ನನ್ನ ಹೆಂಡ್ರನ್ನ ಬೇರೆ ಯಾರೋ ಅನ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟವ್ರೆ.
ಫಸ್ಟ್ ಒಂದೆರಡು ಬ್ಲೌಸ್ ಕಟ್ ಮಾಡ್ಕೊಂಡು ನೋಡ್ರಿ, ಅವಾಗ ಹೊಲಿಯೋಕೆ ಈಸಿ ಆಗುತ್ತೆ.
ಬಿಡ್ಬೇಕಾಗುತ್ತಲ್ಲ.